ರುದ್ರೇಶ್ವರವರ ಹುಟ್ಟುಹಬ್ಬಕ್ಕೆ ನಾನು ಸಹ ಹೋಗಿದ್ದೆ. ಅವರಿಗೆ ಶುಭಾಶಯವನ್ನು ಕೋರಿ ಬಂದಿದ್ದೀನಿ. ಮಾನ್ಯ ಸರ್ವೋಚ್ಚ BJP ನಾಯಕರಾದ ಯಡಿಯೂರಪ್ಪನವರು ತುಂಬ ಅನುಭವಿಗಳು. ಈ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವ್ರ ಕಾಲದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅವರು BJP ಪ್ರಶ್ನಾತೀತ ನಾಯಕರು. ಅವರು ಬಳಗದಲ್ಲಿ ಯಡಿಯೂರಪ್ಪನವರ ಕುಟುಂಬದಲ್ಲಿ ಒಬ್ಬರು ಸದಸ್ಯರಾಗಿ ರುದ್ರೇಶ್ ಅವರು ಬೆಳ್ಕೊಂಡು ಬಂದಿದ್ದಾರೆ. ಯಡಿಯೂರಪ್ಪನವರು BJP ಇದ್ದಾಗ BJPಲಿದ್ದರು, KJP ಹೋದಾಗ KJP ಹೋದರು, ಮತ್ತೆ BJP ಬಂದಾಗ BJP ಜೊತೆ ಬಂದು ಗುರುತಿಸ್ಕೊಂಡಿದ್ದಾರೆ. ನಾವು ಕಂಡಂಗೆ ಯಡಿಯೂರಪ್ಪನವರ ಮನೆಯಲ್ಲಿ ಅವರು ಒಬ್ಬ ಸದಸ್ಯನಾಗಿ ಇರೋದ್ರಿಂದ ಯಡಿಯೂರಪ್ಪನವರು ಸಹಜವಾಗಿ ಅವ್ರ ಭಾವನೆಗಳನ್ನ ವ್ಯಕ್ತಪಡಿಸವ್ರೆ. ನಾನು ಹೇಳೋದೇನೆಂದರೆ, ಇದು JDS BJP ಮೈತ್ರಿ ಮಾಡಿಕೊಂಡು ಲೋಕಸಭಾ ಚುನಾವಣೆಯನ್ನು ಯಶಸ್ವಿಯಾಗಿ ಎದುರಿಸಿದ್ದಾರೆ. ಒಳ್ಳೆಯ ಉತ್ತಮವಾದ ಫಲಿತಾಂಶವನ್ನು ಎರಡು ಪಕ್ಷದ ಕಾರ್ಯಕರ್ತರು ಸೇರಿ ಮಾಡಿದ್ರಿಂದ ಉತ್ತಮ ಫಲಿತಾಂಶವನ್ನು ಕಂಡಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ತೆಗಿಬೇಕಾದ್ರೆ ಎರಡು ಪಕ್ಷಗಳು ಒಂದಾಗೋದ್ರೆ ಒಳ್ಳೆಯದು ಅಂತ ಎರಡು ಪಕ್ಷದ ಕಾರ್ಯಕರ್ತರ ಭಾವನೆ ಇದೆ. ಆದರೆ ಅವರು ಯಾವ ಅರ್ಥದಲ್ಲಿ ಹೇಳಿದರೋ ಗೊತ್ತಿಲ್ಲ. NDA ಭಾಗವಾಗಿ ನಾವಿರೋದ್ರಿಂದ ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರಾದ ದೇವೇಗೌಡರು, ಕುಮಾರಸ್ವಾಮಿಯವರು ಏನು ನಿರ್ಣಯ ತಗೋತಾರೆ ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ಒಂದು ವೇಳೆ ಎರಡು ಪಕ್ಷಗಳು ಪರಸ್ಪರವಾಗಿ ಒಪ್ಪಂದ ಮಾಡ್ಕೊಂಡು ಚುನಾವಣೆ ಮಾಡಿದ್ರೆ ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತದೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಒಂದು ವೇಳೆ ಅವರು ಮೈತ್ರಿಯನ್ನು ಮುಂದುವರಿಸದೆ ಅವರು BJPನೇ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದ್ರೆ ನಾವು ನಮ್ಮ ಪಕ್ಷದಿಂದ ಕುಮಾರಣ್ಣ, ನಾನು 4 ಬಾರಿ ಸೋತಿರೋದ್ರಿಂದ ನನಗೆ ಟಿಕೆಟ್ನ ಕೊಡ್ಬೋದು, ಅಭ್ಯರ್ಥಿನ ಮಾಡ್ಬೋದು ಅಂತ ನನ್ನ ಭಾವನೆ ಇದೆ. ಆದರೆ ಒಂದು ವೇಳೆ ನಿಖಿಲ್ ಅವರೇನಾದರೂ ಈ ಕ್ಷೇತ್ರಕ್ಕೆ ಬರೋದಾದರೆ ನಾವು ನಮ್ಮ ಏನು ಸ್ಪರ್ಧೆ ಮಾಡಬೇಕು ಅಂತ ಏನು ಹೇಳಿ ಇದ್ದೀವಿ, ಅದನ್ನು ಹಿಂದಕ್ಕೆ ಸರಿದು ಅವ್ರಿಗೆ ಅನುಕೂಲ ಮಾಡಿಕೊಟ್ಟು ಅವ್ರನ್ನ ಗೆಲ್ಸ್ಕೊಂಬರೋದಕ್ಕೆ ಎಲ್ಲ ಸರ್ವ ಪ್ರಯತ್ನಗಳನ್ನ ನಾವು ಹಾಕೋಕ್ಕೆ ಸಿದ್ಧರಿದ್ದೀವಿ. ಆದರೆ ನಿನ್ನೆ ಎಲ್ಲೋ ಒಂದು ಕಡೆ ಅವ್ರ ಹೇಳಿಕೆಯಿಂದ ನಮ್ಮ ಕಾರ್ಯಕರ್ತರು ಗಲಿಬಿಲಿಯಾಗಿದ್ದಾರೆ. ಏನು ಈ ಕ್ಷೇತ್ರವನ್ನು BJP ಬಿಟ್ಕೊಟ್ಬಿಟ್ರ, ಮಾತುಕತೆ ಆಗಿದೆಯಾ, ಜವರಾಯಗೌಡರು ಒಪ್ಕೊಂಡಿದ್ದಾರೆ ಅಂಥೇಳಿ ರುದ್ರೇಶ್ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ ಅಂಥೇಳಿ ನನ್ನ ಕೆಂಗೇರಿಯಿಂದ ಹಲವು ಕರೆಗಳು ಬಂದವು. ಅದರಿಂದ ಸೋಮಣ್ಣವರು ಮೊನ್ನೆ ಕೇಳಿದ್ರು, ಈ ರೀತಿ ಸುದ್ದಿ ಬಂದಿದೆ, ನಿಮ್ಮ ಅಭಿಪ್ರಾಯ ಏನು ಅಂತ. ನನ್ನ ಅಭಿಪ್ರಾಯ ಇರೋದನ್ನು ತಿಳಿಸ್ತೀನಿ, ಬನ್ನಿ ಅಂತ ಹೇಳಿದ್ರು, ಬಂದಿದ್ದಾರೆ. ನಾನು ಕೇಳೋದು ಇಷ್ಟೇ, ಎರಡೂ ಪಕ್ಷಗಳು ಒಂದಾಗೋದರೆ ಯಾರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರು ಕೂತ್ಕೊಂಡು ತೀರ್ಮಾನ ಮಾಡಿದ್ರೆ ಸೂಕ್ತ. ಒಂದು ವೇಳೆ ಅವರು ಮೈತ್ರಿ ಮುಂದುವರಿಯೋದಿಲ್ಲ, ನಾವು ಮೈತ್ರಿ ಬಿಟ್ಟು ಬೇರೆ ಚುನಾವಣೆ ಮಾಡ್ತೀವಿ ಅಂತ ಅವ್ರ ಮನಸ್ಸಲ್ಲಿ ಏನಾದ್ರು ಇದ್ದಿದ್ದು ಇರ್ಬೋದೇನೋ, ಅದರಿಂದ ಅನೌನ್ಸ್ ಮಾಡಿರ್ಬೋದೇನೋ, ನನಗೆ ಗೊತ್ತಿಲ್ಲ. ಅದು ಮುತ್ಸದ್ದಿ ರಾಜಕಾರಣಿ ಯಡಿಯೂರಪ್ಪನವರು, ಅವ್ರ ಬಗ್ಗೆ ನಮಗೂ ಅಪಾರವಾದ ಗೌರವ ಇದೆ. ಅವರು ನುಡಿದಂತೆ ನಡೆಯುವ ಒಂದು ಏಕೈಕ ದೊಡ್ಡ ನಾಯಕ ಅನ್ನೋದು ನಮ್ಮೆಲ್ಲರ ಭಾವನೆ ಇಟ್ಕೊಂಡಿದ್ದೀವಿ. ಆದ್ದರಿಂದ ನಾವಿವತ್ತು ಅದ್ರ ಬಗ್ಗೆ ಏನೂ ತೀರ್ಮಾನಕ್ಕೆ ಬರೋಕ್ಕಾಗೋದಿಲ್ಲ. ನಮ್ಮ ಇದೊಂದು ಉದ್ದೇಶ, ನಿಮಗೆ ನಾನು ಬೈಟ್ ಕೊಡ್ತಾ ಇರೋ ಉದ್ದೇಶನೇ ನಮ್ಮ ಕಾರ್ಯಕರ್ತರು ಯಾವುದು ಗಲಿಬಿಲಿ ಆಗಬಾರ್ದು. ಮುಂದೆ ಬರ್ತಕ್ಕಂಥ ಏನು ಕಾರ್ಪೊರೇಷನ್ ಚುನಾವಣೆ ಇರ್ಬೋದು, ZP ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಪಂಚಾಯತಿ ಚುನಾವಣೆಗಳನ್ನ ಒಟ್ಟಾಗಿ ಮೈತ್ರಿ ಆದರೆ ಮೈತ್ರಿ, ಮೈತ್ರಿ ಇಲ್ಲ ಫ್ರೆಂಡ್ಲಿ ಆದರೆ ಫ್ರೆಂಡ್ಲಿಯಾಗಿ ಹೋರಾಟವನ್ನು ಕೊಟ್ಟು ನಾವು ಕಾಂಗ್ರೆಸ್ನ ಹಿಂದಕ್ಕೆ ಸರಿಸ್ಬೇಕು, ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು. ಈ ಕಾರ್ಯಕರ್ತರಿಗೆ ನಡೀತಕ್ಕಂಥ ಲೋಕಲ್ ಚುನಾವಣೆಗಳು ಅವ್ರ ಪರವಾಗಿ ನಾನು ಕೆಲಸವನ್ನು ಮಾಡ್ತೀನಿ. ನಾನು ಚುನಾವಣಾ ರಾಜಕೀಯದಿಂದ ಯಾವುದೇ ರೀತಿಯಾಗಿ ನಿವೃತ್ತಿ ಆಗೋದಾಗಲಿ, ರಾಜಕೀಯದ ಹಿಂದೆ ಹೋಗೋದಾಗಲಿ ಅಸಂಭವ ಇಲ್ಲ. ಈಗ ಹೇಳ್ತಾರೆ BJP ಇನ್ನೂ 5 ವರ್ಷ ಇದೆ, 2028ಕ್ಕೆ ಚುನಾವಣೆ ಬಂದರೆ ಇನ್ನೂ 2 ವರ್ಷ ಬಾಕಿ ಇರ್ತದೆ MLC, ನೀವೇನು ಕಾಂಟೆಸ್ಟ್ ಮಾಡಬೇಕು ಅಂತ. MLC ಒಂದು ಗೌರವವಾದ ಹುದ್ದೆ. ಏನು ಒಂದು ಸರ್ಕಾರದಲ್ಲಿ ಕೋಆರ್ಡಿನೇಟ್ ಮಾಡಿಕೊಂಡು ಅಸೆಂಬ್ಲಿಲಿ ಏನಾದರೂ ಸಾರ್ವಜನಿಕವಾಗಿ ಅನುಕೂಲವಾದಂಥ ಪ್ರಶ್ನೆಗಳು ಕೇಳ್ಕೊಂಡು ಓಡಾಡೋಕ್ಕಿರ್ತಕ್ಕಂಥದ್ದು, ಸಾರ್ವಜನಿಕರು ಕೆಲಸ ಮಾಡೋಕ್ಕಾಗಲ್ಲ. ನನ್ನ ಕಾರ್ಯಕರ್ತರು 4 ಸರಿ ನನ್ನ ಗೆಲುವಿಗಾಗಿ ದುಡ್ದಿದ್ದಾರೆ. ಆದರೂ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಪಕ್ಷವನ್ನು ಬಿಟ್ಟು ಹೋಗಿಲ್ಲ.
ಒಂದೊಂದು ಚುನಾವಣೆಗೂ ಒಂದೊಂದು ಸರಿ ಅಂತರವನ್ನು ಹೆಚ್ಚಿಸ್ಕೊಂಡು ಹೋಗಿದ್ದಾರೆ. ಅವ್ರಿಗೇನಾದರೂ ನಾನು ಋಣ ತೀರಿಸ್ಬೇಕು ಅಂದರೆ ಜನರಿಂದ ಆಯ್ಕೆಯಾಗಿ ಅವ್ರ ಕೆಲಸ ಕಾರ್ಯಗಳನ್ನ ಮಾಡ್ಬೋದು. ಇವತ್ತು ಒಂದು ತಾಲೂಕು ಆಫೀಸಲ್ಲಿ ನಮ್ಮ ಕಾರ್ಯಕರ್ತರ ಪರವಾಗಿ ಏನು ಹೇಳೋಕ್ಕೆ ನಮ್ಮ ಕೈಲಾಗಲ್ಲ, ಒಂದು ಪೊಲೀಸ್ ಸ್ಟೇಷನ್ಗೆ ಹೇಳೋಕ್ಕಾಗಲ್ಲ, ಒಂದು ಯಾವನೋ ನಮ್ಮ ಹಿಂದೆ ಇರ್ತಕ್ಕಂಥವ್ನಿಗೊಂದು ಅಭಿವೃದ್ಧಿ ಕಾರ್ಯ ಮಾಡೋದಕ್ಕೆ ಅಥವಾ ಒಂದು ಕಾಮಗಾರಿಗಳನ್ನ ಕೊಡೋಕ್ಕೆ ನಮ್ಮ ಕೈಲಿ ಶಕ್ತಿ ಇಲ್ಲ. MLCನಲ್ಲಿ ನಾವು ಮಾಡೋದಂಥದ್ದು ಏನಿದೆ ಈಗಾಗಲೇ ಅದೇ ಒಂದು ಉದಾಹರಣೆ ನಿಮ್ಮ ಮುಂದೆ ಇಡ್ತೀನಿ. ಯೋಗೇಶ್ ಅವ್ರಿಗೆ ಇನ್ನೂ 2 ವರ್ಷ ಇತ್ತು ಚನ್ನಪಟ್ಟಣದಲ್ಲಿ. ಅವರು ಜನರಿಂದ ನೇರವಾಗಿ ಆಯ್ಕೆ ಆಗಬೇಕು ಅಂತ ಹೋದರು. BJP ಸರ್ಕಾರ ತರೋದಕ್ಕೆ ಪ್ರಮುಖ ಕಾರಣಕರ್ತರು ಅವರು. ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡ್ಬೇಕಾದ್ರೆ ಪ್ರಮುಖ ಕಾರಣಕರ್ತರು. ಅವ್ರನ್ನೆಲ್ಲ ಬಿಟ್ಟು ಹೋಗಿ ಚುನಾವಣೆಗೆ ನಿಂತು ಏನು DK Shivakumar ಅವರು ಯೋಗೇಶ್ವರವರ ವಿರೋಧಿಗಳು, ಅವ್ರ ಹತ್ರ ರಾಜಿ ಮಾಡಿಕೊಂಡು ಚುನಾವಣೆಗೆ ನಿಂತು ಕಾಂಗ್ರೆಸ್ನಿಂದ ಗೆದ್ದು ಬಂದು ಶಾಸಕರಾದರು. ಆದರೆ ಜನರಿಂದ ನೇರವಾಗಿ ಆಯ್ಕೆಯಾಗಿ ಬರ್ತಕ್ಕಂಥದ್ದಕ್ಕೂ MLCಗೂ ಜನಪದ ಸದಸ್ಯರಿಗೂ ಹೋಲಿಕೆ ಮಾಡ್ಕೊಳ್ಳೋಕ್ಕಾಗಲ್ಲ. ಇದೇ ಒಂದು ಗೌರವಯುತವಾದ ಹುದ್ದೆ. ಅದು ಜನರಿಂದ ನೇರವಾಗಿ ಆಯ್ಕೆಯಾಗಿ ಬಂದರೆ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸ್ಬೋದು, ನಮ್ಮ ಕೈಲಾದ ಒಂದು ಸಹಕಾರವನ್ನು ನನ್ನ ಕಾರ್ಯಕರ್ತರಿಗೆ ನೀಡ್ಬೋದು. ಆದರೆ ಕಾರ್ಯಕರ್ತರು ಯಾವುದೇ ರೀತಿ ಈ ವಿಚಾರಗಳಿಗೆ ಈ ಯಡಿಯೂರಪ್ಪನವರು ರುದ್ರೇಶ್ನವ್ರಿಗೆ ಅನೌನ್ಸ್ ಆಗೋಯ್ತು, ಅವ್ರದ್ದೇ ಫೈನಲ್ಲು ಅನ್ನೋ ವಿಚಾರ ಇಲ್ಲ. ಎರಡು ಪಕ್ಷಗಳು ಕೂತ್ಕೊಂಡು ತೀರ್ಮಾನ ಮಾಡಿ ಒಮ್ಮತಕ್ಕೆ ಬಂದಾಗ ಯಾರೇ ಅಭ್ಯರ್ಥಿ ಆಗಲಿ ಕೆಲಸ ಮಾಡ್ಬೋದು. ಒಂದು ವೇಳೆ ಆಗಲೇ ಇಲ್ಲ ಅಂದರೆ ನಾವು ಕ್ಯಾಂಡಿಡೇಟ್ ಆಗೋದು ರೆಡಿ ಇದ್ದೀವಿ, ನಮಗೆ ಕೊಡ್ತಾರೆ ಅನ್ನೋ ಭಾವನೆ ಇದೆ. ಒಂದು ವೇಳೆ ನಿಖಿಲ್ ಬಂದರೆ ನಿಖಿಲ್ ಕೊಟ್ಟು ಗೆಲ್ಸ್ಕೊಂಬರೋದಕ್ಕೆ ಸದಾ ಪ್ರಯತ್ನವನ್ನು ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ತಿಳಿಸೋದಕ್ಕೆ ಬಯಸ್ತೀನಿ.
ನೀವು ನಿಖಿಲ್ ಕುಮಾರಸ್ವಾಮಿ ಅವರು ಯಾವಾಗ ಬರ್ತಾ ಇದ್ದಾರೆ? ಡೇಟ್ ಕೊಟ್ಟಿದ್ದಾರೆ?
ಬರೋ ತಿಂಗಳು 5ಕ್ಕೆ ಅಂತ ಒಂದು ಟೂರ್ ಪ್ರೋಗ್ರಾಮಲ್ಲಿದೆ, ಅದು ಆಗಸ್ಟ್ 5ಕ್ಕೆ. ಇನ್ನೂ ಪೂರ್ವಭಾವಿ ಸಭೆ ಆಗಿಲ್ಲ. ಅವರು ಉತ್ತರ ಕರ್ನಾಟಕ ಟೂರಲ್ಲಿ ಅವರೇ. ಬೆಂಗಳೂರು ಬಂದ ನಂತರ ಅವ್ರು ಮೀಟ್ ಮಾಡಿ ಅಥವಾ ವರಮಹಾಲಕ್ಷ್ಮಿ ಹಬ್ಬ ಆದ ನಂತರನೋ ಆಗಸ್ಟ್ 15ನೇ ತಾರೀಕು ಸ್ವತಂತ್ರ ದಿನ ಆದ ನಂತರ ಒಂದು ಡೇಟ್ ತೊಗೊಂಡು ಒಂದು ದೊಡ್ಡದಾಗಿ ಬೆಂಗಳೂರಿನಲ್ಲಿ ಯಶವಂತಪುರ ಕ್ಷೇತ್ರವು ಒಂದು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ.